ನಮಸ್ಕಾರ ವೀಕ್ಷಕರೇ, ಸಮಾಜ ಸೇವಕರು, ಬಡವರ ಬಂಧು ಹಾಗೂ ಕಾಂಗ್ರೆಸ್ ಮುಖಂಡರಾದ ಡಾಕ್ಟರ್ ಕೆ ಟಿ ರಾಜರವರಿಗೆ ಬೈಟು ಕಾಪಿ ಸ್ನೇಹಿತರ ಬಳಗದಿಂದ ಜನ್ಮದಿನಕ್ಕೆ ಅದ್ಧೂರಿಯಾಗಿ ಶುಭ ಕೋರಲಾಯಿತು.
ರಾಜು ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ಜೊತೆಗೆ ಅವರು ಈ ನಮ್ಮ ಬೈಟು ಕಾಫಿ ಬಳಗದಲ್ಲಿ ಸಕ್ರಿಯ ಕಾರ್ಯಕರ್ತರು, ಸಕ್ರಿಯ ರಾಜಕಾರಣಿ ಕೂಡ. ಅವರಿಗೆ ರಾಜಕಾರಣದಲ್ಲಿ ಭವಿಷ್ಯ ಇದ್ದರೂ ಕಾಲಘಟ್ಟದಲ್ಲಿ ಅವರು ಒಳ್ಳೆ ಉನ್ನತ ಸ್ಥಾನಕ್ಕೆ ಹೋಗಲು ಬಹಳ ಶ್ರಮ ಪಡುವ ಪರಿಸ್ಥಿತಿ ಬಂದಿದೆ. ದಯಮಾಡಿ ನಾನು ರಾಜಕಾರಣಿಗಳಲ್ಲಿ ಕೇಳುವುದಿಷ್ಟೇ, ನೀವು ರಾಜು ಅವರ ಕಾರ್ಯವೈಖರಿ, ಅವರ ಆ, ಆಸೆ ಮತ್ತೆ ಅವರ ಧ್ಯೇಯ ಉದ್ದೇಶಗಳನ್ನು ಪೂರೈಸಿ ಅವರಿಗೆ ಒಂದು ಉನ್ನತ ಸ್ಥಾನ ಕೊಡಬೇಕಾಗಿ ತಮ್ಮಲ್ಲಿ ಕೇಳಿಕೊಳ್ಳುತ್ತೇನೆ.
ಬೈಟು ಕಾಫಿಯ ಗೆಳೆಯರು, ಅತ್ಯಂತ ಕ್ರಿಯಾಶೀಲ ಡಾಕ್ಟ್ರು, ಕಾಂಗ್ರೆಸ್ನ ಮುಖಂಡರು, ಅವರ ಹುಟ್ಟುಹಬ್ಬವನ್ನು ಆಚರಿಸ್ತಾ ಇದ್ದಾರೆ. ನಾವೆಲ್ಲರೂ ಕೂಡ ಅತ್ಯಂತ ಸಂಭ್ರಮದಿಂದ ಅವ್ರಿಗೆ ಆಯಸ್ಸು, ಆರೋಗ್ಯ, ನೆಮ್ಮದಿ, ಸುಖ, ಶಾಂತಿ ಕೊಡ್ಲಿ ಅಂತೇಳಿ ಈ ತರ ಇಬ್ರು ದಂಪತಿಗಳು ದೀರ್ಘಕಾಲ ಬಾಳ್ಲಿ, ಕಾಂಗ್ರೆಸ್ಗೆ ಕೊಡುಗೆಯಾಗಿ ಬರ್ಲಿ, ಕಾಂಗ್ರೆಸ್ನಲ್ಲಿ ಯಾವ್ದಾದ್ರು ಹುದ್ದೆ ಸಿಗ್ಲಿ ಅಂತೇಳಿ ಈ ಶುಭ ಸಂದರ್ಭದಲ್ಲಿ ಅವ್ರಿಗೆ ಹಾರೈಸ್ತಾ ಇದ್ದೇನೆ. ನಮಸ್ಕಾರ.
ಹಿರಿಯರು, ಗುರುಗಳ ಸಮಾನ, ಕಾಂಗ್ರೆಸ್ ಕಾರ್ಯಕರ್ತರು, ನಿಷ್ಠಾವಂತರು. ಇವರು ಈ ನಮ್ಮ ನಾಗರಬಾವಿ ಪ್ರದೇಶದಲ್ಲಿ ಪ್ರಖ್ಯಾತರು ಹೌದು. ಸುಮಾರು ಚುನಾವಣೆಗಳನ್ನು ನಡೆಸಿರಂತರು. ಮುಂದೆ ಬರುವಂತ ದಿನಗಳಲ್ಲಿ ಇವರು ಭಾವಿ ನಾಯಕರಾಗಿ ನಮ್ಮ ಕ್ಷೇತ್ರದಲ್ಲಿ ಕಾರ್ಪೊರೇಟರ್ ಆಗ್ಬೇಕು ಅಂತ ನಮ್ಮೆಲ್ಲರ ಹಿರಿಯರ, ಗುರು ಹಿರಿಯರ ಎಲ್ಲರ ಆಶೀರ್ವಾದ ಪಡೀಲಿ. ಅವರು ಕಾರ್ಯಕರ್ತರು, ಇಷ್ಟು ವರ್ಷ ಕಾಂಗ್ರೆಸ್ ಕಾರ್ಯಕರ್ತರಾಗಿದ್ದಾರೆ. ಮುಂದೆ ಬರೋ ದಿನಗಳಲ್ಲಿ ಈ ಕ್ಷೇತ್ರದ ನಾಯಕರಾಗ್ಬೇಕು ಅಂತ ನಾವೆಲ್ಲ ಕೇಳಿ ಹಾರೈಸ್ತೀವಿ. ಇವತ್ತು ಅವರು ಹುಟ್ಟುಹಬ್ಬ, ಇಬ್ಬರು ದಂಪತಿಗಳು ಬಂದಿದ್ದಾರೆ. ಸಮಾಜ ಸೇವಕರು, ಡಾಕ್ಟ್ರು, ನುಡಿದಂತೆ ನಡೆಯುವಂತವರು, ಅವ್ರಿಗೆ ಶುಭ ಹಾರೈಸ್ತಾ ಇದೀವಿ.
ಅವರು ಬೇಡ್ಕೊಳ್ತಾ ಇದ್ದೀವಿ, ದೇವರಲ್ಲಿ ಪ್ರಾರ್ಥನೆ ಮಾಡ್ತಾ ಇದ್ದೀವಿ. ಇದೇ ತರ ವರ್ಷ ವರ್ಷ ಮಾಡಬೇಕಾಗಿ ನಾವೆಲ್ಲರಿಗೂ ನೀವು ವಂದನೆಗಳು.
ನಾಯಕರು, ಹಿರಿಯರು ಮತ್ತೆ ಕೆ ಪಿ ಸಿ ಸಿ ಸದಸ್ಯರಾದಂಥ ದಂಪತಿಗಳಿಬ್ಬರು ಇಲ್ಲಿದ್ದಾರೆ. ಅವರಿಗೆ, ನಮ್ಮ ಡಾಕ್ಟರ್ ರಾಜು ಅವರಿಗೆ ಇವತ್ತು ಜನ್ಮದಿನ ಶುಭಾಶಯ ಕೋರಕ್ಕೆಲ್ಲ ಗೆಳೆಯರು, ಸ್ನೇಹಿತರೆಲ್ಲ ಇಲ್ಲಿ ಸೇರಿದ್ದೀವಿ. ಅವ್ರಿಗೆ ಇನ್ನೂ ಹೆಚ್ಚಿನ ಆರೋಗ್ಯ, ಐಶ್ವರ್ಯ, ಆಯುಸ್ಸು, ಅಧಿಕಾರ ಎಲ್ಲ ಕೊಟ್ಟು ಮುಂದೆ ನಮ್ಮ ಇನ್ನೂ ಬೆಳೆದು ನಮ್ಮ ಬಡಾವಣೆಗೆ ಒಳ್ಳೆಯ ಹೆಸರು ತರಲಿ ಅಂತ ಹೇಳಿ ನಾನು ಶುಭ ಹಾರೈಸ್ತೇನೆ. ಮತ್ತೊಮ್ಮೆ
ರಾಜು ಅವರು ಅವರ ದಂಪತಿಗಳು ಬಂದಿದ್ದಾರೆ. ಪ್ರತಿ ಈ ಬೈಟು ಕಾಫಿಯಲ್ಲಿ ನಾಗರಬಾವಿ ಬಡ ಹಿರಿಯರ ಎಲ್ಲ ಹುಟ್ಟುಹಬ್ಬಗಳನ್ನು ಈ ಬಡಾವಣೆಯ ಎಲ್ಲ ಸ್ನೇಹಿತರು ಮಾಡ್ಕೊಂಡ್ ಬರ್ತಾ ಇದ್ದಾರೆ. ಇವತ್ತು ನಮ್ಮ ರಾಜಣ್ಣ ಹುಟ್ಟುಹಬ್ಬ ಬಹಳ ಸಂತೋಷ ಆಯ್ತದೆ. ಬಹಳ ವರ್ಷದಿಂದ ಕಾಂಗ್ರೆಸ್ ಪಾರ್ಟಿ ದುಡಿತಿದ್ದಾರೆ. ಮುಂಬರುವಂತ ಚುನಾವಣೆಯಲ್ಲಿ ಇವರಿಗೆ ಪಕ್ಷದ ಯಾವುದಾದ್ರೂ ಒಂದು ಜವಾಬ್ದಾರಿ ಕೊಟ್ಟು ಇವರ ಮುಂದಿನ ರಾಜಕೀಯ ಜೀವನ ಚೆನ್ನಾಗಿರ್ಲಿ ಅಂತ ಹಾರೈಸ್ತೇನೆ.
ನಗುತ್ತಾ ನಗುತ್ತಾ ಬಾಳು ನೀನು ನೂರು ವರ್ಷ, ಎಂದು ಹೀಗೆ ಇರಲಿ ಇರಲಿ ಹರುಷ ಹರುಷ. ಬಾಳಿನ ದೀಪ ನಿನ್ನ ನಗು, ದೇವರ ರೂಪ ನೀನೇ ಮಗು. ನಗುತ್ತಾ ನಗುತ್ತಾ ಬಾಳು ನೀನು ನೂರು ವರ್ಷ, ಎಂದು ಹೀಗೆ ಇರಲಿ ಇರಲಿ ಹರುಷ ಹರುಷ. ಉಲ್ಲಾಸದ ಶುಭ ದಿನಕ್ಕೆ ಸಂತೋಷವೇ ಉಡುಗೊರೆಯೋ.
ನಮ್ಮ ನಾಗರಬಾವಿ ಬೈಟು ಕಾಫಿ ಗೆಳೆಯರ ಬಳಗ ಅಂತ ಏನ್ ನಾವು ಕರಿತೀವಿ, ಇದು ಒಂದು ದೊಡ್ಡ ಗೆಳೆಯರ ಬಳಗ. ಸೊ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಒಂದು ಗೆಳೆಯರು ಇರ್ತಕ್ಕಂಥ ಒಂದು ದೊಡ್ಡ ಕುಟುಂಬ ಅಂತಾನೆ ಹೇಳ್ಬೋದು. ಈ ದಿನ ನಮ್ಮ ಕೆ ಟಿ ರಾಜು ಸರ್ ಅವರ ಐವತ್ತೆಂಟನೇ ವರ್ಷದ ಬರ್ತ್ಡೇ ಆಚರಿಸ್ಕೊಳ್ತಾ ಇರೋದು ನಮ್ಗೆಲ್ಲ ನಿಜವಾಗ್ಲೂ ಖುಷಿ ಆಗ್ತದೆ. ಅವ್ರ ಹುಟ್ಟುಹಬ್ಬಕ್ಕೆ ಭಗವಂತ ಆಯುರಾರೋಗ್ಯ, ಆಯುಷ್ಯು ಹಾಗೂ ಯಶಸ್ಸನ್ನು ಕೊಟ್ಟು ಮುಂದಿನ ದಿನಗಳಲ್ಲಿ ಅವರ ಉಜ್ವಲ ರಾಜಕೀಯ ಭವಿಷ್ಯಕ್ಕೆ ಒಂದು ಆಶೀರ್ವಾದ ಆಶೀರ್ವಾದ ಮಾಡಿ ಎತ್ತರ ಮಟ್ಟಕ್ಕೆ ಬೆಳೀಲಿ ಅಂತೇಳಿ ನಾನು ಈ ಮೂಲಕ ಕೇಳ್ಕೊಳ್ತೇನೆ. ಅವರು ನಿರಂತರವಾಗಿ ಕಾಂಗ್ರೆಸ್ ಪಕ್ಷಕ್ಕೆ ಹಲವಾರು ಕೊಡುಗೆಗಳನ್ನ ಕೊಟ್ಕೊಂಡು, ಜನಸಂಪರ್ಕದಲ್ಲಿ ಇದ್ಕೊಂಡು, ಜನಸಂಘಟನೆ ಮಾಡಿಕೊಂಡು ಇವತ್ತು ಅತಿ ಹೆಚ್ಚಿನ ರೀತಿಯಲ್ಲಿ ಒಂದು ಕಾಂಗ್ರೆಸ್ ಪಕ್ಷದಲ್ಲಿ ಒಂದು ಹಿರಿಯ ನಾಯಕರಂತಾನೆ ಹೇಳ್ಬೋದು ಈ ಭಾಗಕ್ಕೆ. ಸೊ ಅವರೆಲ್ಲ ನಮಗೆಲ್ಲ ಒಂದು ಮಾರ್ಗದರ್ಶನ ಕೊಡ್ತಾ ಇದ್ದಾರೆ. ಸೊ ಅವರ ಮಾರ್ಗದರ್ಶನದಲ್ಲೇ ನಾವೆಲ್ಲ ಆಕ್ಚುಲಿ ನಡೀತಾ ಇದ್ದೀವಿ. ಸೊ ಅವರ ಅತಿ ಹೆಚ್ಚಿನ ಅಪಾರ ಸಂಖ್ಯೆಯಲ್ಲಿ ಒಂದು ಬೆಂಬಲ ಅಂತಾನೆ ಹೇಳ್ಬೋದು. ಆಮೇಲೆ ಜನಸಮೂಹ ತುಂಬಾ ಹೆಚ್ಚಾಗಿದೆ. ಸೊ ಎಲ್ಲರ ಆಶೀರ್ವಾದ ಅವ್ರಿಗೆ ಇದ್ದು ಇಟ ಈ ಸಮಯದಲ್ಲಿ ಮತ್ತೊಮ್ಮೆ ಅವ್ರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನ ಕೋರ್ತಾ ಇದ್ದೇನೆ.
ಹೂವು ನಕ್ಕಾಗ ತಾನೇ ಅಂದ ಇರುವುದು, ತುಂಬಿ ಬರುವುದು. ಚಂದ್ರ ನಕ್ಕಾಗ ತಾನೇ ಬೆಳಕು ಬರುವುದು.
ಕಡಲು ಕುಣಿವುದು. ಸೂರ್ಯನಾಡೋ ಜಾರ ಆಟ ಬಾನು ನಗಲೆಂದೇ, ಬೀಸಗಾಳಿ ತೂಗೋ ಪೈರು ಭೂಮಿ ನಗಲೆಂದೇ, ದೇವರು ತಂದ ಸೃಷ್ಟಿಯ ಅಂದ ಎಲ್ಲರೂ ನಗಲೆಂದೇ. ನಗುತ್ತಾ ನಗುತ್ತಾ ಬಾಳು ನೀನು ನೂರು ವರ್ಷ.
ನಾನು ಈ ಭಾಗದಲ್ಲಿ ಒಂದು ಸುಮಾರು ಆಗ್ಲೇ ಒಂದು ಐದಾರು ವರ್ಷ ಆಯ್ತು. ಇಲ್ಲಿನ ಸ್ನೇಹಿತರು, ಸಹಜೀವಿಗಳು ಎಲ್ಲಾನು ಆ, ಸಮಾನ ಮನಸ್ಕರರು ಎಲ್ಲಾನು. ಬೈಟು ಕಾಫಿ ಬಳಗ ಅಂತಂದ್ರೆ ಅದಕ್ಕೊಂದು ಒಳ್ಳೆ ವ್ಯಾಲ್ಯೂ ಇದೆ. ಅದೊಂದು ಧ್ಯೇಯ, ಉದ್ದೇಶ ಮತ್ತೆ ಸ್ನೇಹಕ್ಕೆ ಒಂದು ಹೆಸರಾಗಿರುವಂತದ್ದು ಏನು ಅಂದ್ರೆ ಅದು ಬೈಟು ಕಾಫಿ ಬ- ಗೆಳೆಯರ ಬಳಗ ಅನ್ನೋದಕ್ಕೆ ಯಾವುದೇ ಸಂಶಯ ಇಲ್ಲ. ಇಲ್ಲಿ ಪ್ರತಿಯೊಬ್ರು ಬೆಳಗ್ಗೆ ತಮ್ಮ ಎಲ್ಲ ಅಧಿಕಾರಿಗಳಿದ್ದಾರೆ, ಎಲ್ಲ ತರ ಸ್ನೇಹಿತರು, ಎಲ್ಲ ತರ ಇದ್ದಾರೆ. ವಿಶೇಷವಾಗಿ ಎಲ್ಲರೂ ಬೆಳಗ್ಗೆನೆ ಇಲ್ಲಿ ಬಂದು ಆ ವಾಕಿಂಗ್ ಮುಗಿಸ್ಕೊಂಡ್ ಬಂದು ಇಲ್ಲಿ ಒಂದು ಹತ್ತು ಹದಿನೈದು ನಿಮಿಷ, ಒಂದು ಕಾಲು ಗಂಟೆ ಅವರ ಅದರ ನಗೆ ಹಬ್ಬವನ್ನು ಮಾಡಿಕೊಂಡು ಅವರ ಅವರ ಎಲ್ಲಾ ತರದ ಒಳ್ಳೆ ಆ, ಸ- ಸಮಾಜಮುಖಿ ಆ, ವಿಷಯಗಳನ್ನ ಮಾತಾಡ್ಕೊಂಡು ಸೊ ಎಲ್ಲರೂ ಒಟ್ಟಿಗೆ ಇರ್ತೀವಿ. ಹಾಗಾಗಿ ಈ ಭಾಗದಲ್ಲಿ ನಮ್ಗೆ ಇಲ್ಲಿ ಬಂದು ಇಲ್ಲಿ ನೆಲೆಸಿ ಎಲ್ಲೇ ಬೆಳೆದು ಎಲ್ಲ ಹುಟ್ಟಿ ಎಲ್ಲ ಬಂದು ಇಲ್ಲಿ ಬಂದು ನಾವೆಲ್ಲ ಸೇರ್ಕೊಂಡು ಒಂದು ಅಣ್ಣ ತಮ್ಮಗಳಿಗಿಂತ ಹೆಚ್ಚಾಗಿ ನಾವು ಇಲ್ಲಿ ಬಾಳ್ತಾ ಇದ್ದೀವಿ. ಹಾಗಾಗಿ ಇವ್ರಿಗೆ ನಾನು ಎಷ್ಟು ನನ್ನ ಆ, ಅಭಿನಂದನೆ ಸಲ್ಲಿಸಿದ್ರು ತುಂಬಾ ಕಡಿಮೆ. ಹಾಗಾಗಿ ಎಲ್ಲರಿಗೂ ಒಂದೊಂದು ನಾಲ್ಗೆ ಎಲ್ರಿಗೂ ನಾನು ಅವರ ಕೃತಜ್ಞತೆ ಸಲ್ಲಿಸಿ ನನ್ನ ಎರಡು ಮಾತು ಮುಗಿಸ್ತೀನಿ.
ಎವ್ರಿಬಡಿ. ಇವತ್ತು ಏನು ಡಾಕ್ಟರ್ ರಾಜುರವರ ಹುಟ್ಟುಹಬ್ಬ ಇಲ್ಲಿ ಬೈಟು ಆ, ಒಂದು ಸೆಂಟರ್ನಲ್ಲಿ ಈ ಒಂದು ಇಲ್ಲಿ ಇರ್ತಕ್ಕಂಥ ಬುದ್ಧಿಜೀವಿಗಳು, ಪ್ರಜ್ಞಾವಂತರು, ವಿದ್ಯಾವಂತರು, ಇದು ಅತ್ಯಂತ ಸರ್ಕಲ್ ಅಲ್ಲ, ಇಂಥ ಒಂದು ಆ, ವಿದ್ಯಾವಂತರು ಈ ಒಂದು ಆತ್ಮೀಯತೆ, ಈ ಒಂದು ಸ್ನೇಹ, ಈ ಒಂದು ಆತ್ಮಸ್ಥೈರ್ಯ ತುಂಬೋದು, ಇದಕ್ಕೆ ನಮ್ಮದು ಅಭಿನಂದನೆಗಳಿಗೆ ಬೆಲೆನೇ ಇಲ್ಲ. ಅದು ಬಹಳ ಅಮೂಲ್ಯವಾದದ್ದು ಅಂತ ನನಗೆ ತುಂಬಾ ಪ್ರೌಢ ಆಗ್ತಾ ಇದೆ. ಈ ಸರ್ಕಲ್ಗೆ ಧನ್ಯವಾದಗಳು. ಡಾಕ್ಟರ್ಗೆ ಎಷ್ಟು ಬೆಂಬಲ ನೀಡಿ ಅವ್ರಿಗೆ ಉನ್ನತ ಒಂದು ಸ್ಥಾನದಲ್ಲಿ ನೋಡ್ಬೇಕಂತ ಪಕ್ಷಾತೀತವಾದ ಈ ಒಂದು ಆತ್ಮಸ್ಥೈರ್ಯ, ಈ ಒಂದು ಸ್ನೇಹಕ್ಕೆ ನಿಜವಾಗ್ಲೂ ನಾನು ಚಿರಋಣಿ ಆಗಿರ್ತೇನೆ. Thank you.